New secondary school Bhoj ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನ ಆಚರಿಸಿ ರಾಷ್ಟ್ರಧ್ವಜಕ್ಕೆ ವಂದನೆ. ನಿಪ್ಪಾಣಿ ತಾಲೂಕಿನ ಬೋಜ್ ಗ್ರಾಮದ ಲಟ್ಟೆ ಶಿಕ್ಷಣ ಸಂಸ್ಥೆಯ ನ್ಯೂ ಸೆಕೆಂಡರಿ ಸ್ಕೂಲ್ ಬೋಜ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸಿ ರಾಷ್ಟ್ರಧ್ವಜಕ್ಕೆ ವಂದನೆಗಳನ್ನು ಸಲ್ಲಿಸಲಾಯಿತು. ಈ ವೇಳೆ ಉಪಸ್ಥಿತ ಗಣ್ಯಮಾನ್ಯರು ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರು ಶ್ರೀ ಸಂದೀಪ್ ಪಾಟೀಲ, ಸಂಚಾಲಕರು ಶ್ರೀ ರಜನಿಕಾಂತ್ ಚೌಗಲೆ, ಶ್ರೀ ರಮಿತ್ ಸದಲಗೆ, ಶ್ರೀ ಪ್ರದ್ಯುಮ್ನ ಕುಮಾರ್ ಗೆಬಿಸೆ, ಡಾಕ್ಟರ್ ರೂಗೆ, ಅನಿಲ್ ಪಾಟೀಲ, ಅಶೋಕ್ ಪಾಟೀಲ, ದತ್ತ ಶೇತಕರಿ ಶುಗರ್ ಸಂಚಾಲಕರು ಶ್ರೀ ಅಪ್ಪಾಸಾಹೇಬ ಪಾಟೀಲ, ಶಾಲೆಯ ಪ್ರಧಾನ ಗುರುಗಳು ಶ್ರೀ ಶೀತಲ್ ಪಾಟೀಲ, ಜಿಇಎಸ್ ಶಾಲೆಯ ಪ್ರಧಾನ ಗುರುಗಳು ಶ್ರೀ ಕುಲದೀಪ್ ಹೇಮಗಿರೆ ಸರ್ ಜೊತೆಗೆ ಉಪಸ್ಥಿತ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಪ್ರತಿಮೆಗೆ ಪೂಜೆ ಜೊತೆಗೆ ಧ್ವಜಸ್ತಂಭ ಪೂಜೆ ಮತ್ತು ಧ್ವಜಾರೋಹಣವನ್ನು ಮಾಡಿ ರಾಷ್ಟ್ರಧ್ವಜಕ್ಕೆ ವಂದನೆಗಳನ್ನು ಸಲ್ಲಿಸಲಾಯಿತು.
ಈ ವೇಳೆ ಸ್ವಾತಂತ್ರ್ಯ ದಿನದ ಪ್ರಯುಕ್ತ ಆಯೋಜಿಸಲಾದ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಕುಮಾರಿ ಶ್ರಾವಣಿ ಸಂದೀಪ್ ಕುರುಂಡವಾಡೆ, ದ್ವಿತೀಯ ಸ್ಥಾನ ಗಳಿಸಿದ ಕುಮಾರಿ ಶ್ರೀನಿಧಿ ಗುರುನಾಥ ಅವಟೆ, ತೃತೀಯ ಸ್ಥಾನ ಗಳಿಸಿದ ಕುಮಾರಿ ಸ್ನೇಹ ರಾಜು ವಡರ್, ಉತ್ತೇಜನಾರ್ಥ ಸ್ಥಾನ ಗಳಿಸಿದ ಕುಮಾರಿ ತನುಜಾ ವಿಠ್ಠಲ್ ವಾಗಮಾರೆ ಇವರಿಗೆ ಶಾಲೆಯ ವತಿಯಿಂದ ಪ್ರಮಾಣ ಪತ್ರ ಮತ್ತು ನಗದು ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ರಂಗೋಲಿ ಸ್ಪರ್ಧೆಗೆ ಚಿತ್ರಕಲಾ ಶಿಕ್ಷಕರಾದ ಶ್ರೀ ಕೆಎಂ ಪಾಟೀಲ, ಶಾಲೆಯ ಪ್ರಧಾನ ಗುರುಗಳು ಮತ್ತು ಶಿಕ್ಷಕ ವೃಂದದಿಂದ ಅಮೂಲ್ಯ ಪ್ರೋತ್ಸಾಹನೆ ನೀಡಲಾಯಿತು. ಈ ವೇಳೆ ವಿದ್ಯಾರ್ಥಿಗಳಿಂದ ಪರೇಡ್ ಮಾಡುವುದರ ಮೂಲಕ ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯಮಾನ್ಯರಿಗೆ ಮಾನವಂದನೆಗಳನ್ನು ಸಲ್ಲಿಸಿ, ವಿದ್ಯಾರ್ಥಿಗಳಿಂದ ದೇಶಭಕ್ತಿಪರ ಗೀತೆಗಳು, ಭಾಷಣ ಮುಂತಾದ ಕಲಾತ್ಮಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಅವಧೂತ್ ಕುಲಕರ್ಣಿ ಸರ್ ಇವರಿಂದ ಮಾಡಲಾಯಿತು. ಈ ವೇಳೆ ಗಣ್ಯಮಾನ್ಯರ ಜೊತೆಗೆ ಶಾಲಾ ಆಡಳಿತ ಮಂಡಳಿ ಸದಸ್ಯರು, ಶಿಕ್ಷಕ ವೃಂದ, ಶಿಕ್ಷಕೇತರ ವೃಂದ, ಅಡುಗೆ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಪಾಲಕರು ಉಪಸ್ಥಿತರಾಗಿ ಸ್ವಾತಂತ್ರ್ಯ ದಿನ ಆಚರಿಸಿ ರಾಷ್ಟ್ರಧ್ವಜಕ್ಕೆ ವಂದನೆಗಳನ್ನು ಸಲ್ಲಿಸಿದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಬೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.